ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ನಮಸ್ತೆ. ಹೆಣ್ಣು ಮಕ್ಕಳ ಪಾಲಕರು ಇದ್ದರೆ ಅವರಿಗಾಗಿ ಈ ಕತೆ. ಎಷ್ಟು ಜಾಗೃತೆಯಿಂದ ಇದ್ದರೂ ಕಡಿಮೆಯೇ, ಯಾರ ಮೇಲೂ ವಿಶ್ವಾಸವಿಡಬೇಡಿ ಎಂಬುದಕ್ಕೆ ಈ ಕತೆ ಕೇಳಿ. ಒಂದೂರಲ್ಲಿ ಗಂಡ ಹೆಂಡತಿ ಇದ್ದರು. ಅವರ ಹೆಸರು ಶ್ಯಾಮ ಮತ್ತು ರಾಧಾ ಎಂದು. ಇವರಿಗೆ ಸುಂದರವಾದ ಮಗಳಿದ್ದಳು. ಅವಳ ಹೆಸರು ಗೀತಾ ಎಂದು. ಆದರೆ ಶ್ಯಾಮ ಮೂಕನಾಗಿದ್ದನು. ಅವನಿಗೆ ಮಾತನಾಡಲು ಬರುತ್ತಿರಲಿಲ್ಲ. ಆದರೆ ಮಗಳ ಮೇಲೆ ಪ್ರಾಣನೇ ಇಟ್ಟುಕೊಂಡಿದ್ದ. ಅವರ ಮನೆಯ ಎದುರುಗಡೆ ಜಗದೀಶನು ತನ್ನ ಕುಟುಂಬದ ಜೊತೆ ವಾಸವಾಗಿದ್ದನು. ಅವನಿಗೂ ಸಹ ಒಬ್ಬ ಮಗಳಿದ್ದಳು. ಅವಳ ಹೆಸರು ರಿಯಾ ಎಂದು. ಗೀತಾ ಮತ್ತು ರಿಯಾ ಪ್ರಾಣ ಸ್ನೇಹಿತೆಯಾಗಿದ್ದರು. ಇಬ್ಬರು ಒಂದೇ ತರಗತಿಯಲ್ಲಿ ಓದುತ್ತಿದ್ದರು. ಜಗದೀಶನು ಬಿಸ್ನೆಸ್ ಮ್ಯಾನ್ ಆಗಿದ್ದ. ಅವನ ಫ್ಯಾಕ್ಟರಿಯಲ್ಲಿಯೇ ರಾಧಾ ಕೆಲಸ ಮಾಡುತ್ತಿದ್ದಳು. ಹೀಗಾಗಿ ಎರಡು ಮನೆಯ ನಡುವೆ ಸ್ನೇಹ ಪ್ರೀತಿಯಿಂದ ಇತ್ತು. ಎರಡು ಮನೆಯವರು ಅಣ್ಣ ತಮ್ಮಂದಿರು ಹೇಗಿರುತ್ತಾರೋ ಹಾಗೆ ಪ್ರೀತಿ ಸ್ನೇಹ ಎರಡೂ ಸಹ ಇದ್ದವು. ಇದರಿಂದಾಗಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದರೂ ಒಂದೇ ಕುಟುಂಬದವರ ತರಹ ಮಾಡುತ್ತಿದ್ದರು. ಹೀಗಾಗಿ ಅವರ ಮನೆಗೆ ಇವರು, ಇವರ ಮನೆಗೆ ಅವರು ಹೋಗು ಬರುವುದು ಮಾಮೂಲಿಯಾಗಿತ್ತು. ಗೀತಾ ಮತ್ತು ರಿಯಾ ಒಂದೇ ತರಗತಿಯಲ್ಲಿ ಓದುತ್ತಿದ್ದರಿಂದ ಗೀತಾ ಒಂದೊಂದು ದಿನ ರಿಯಾಳ ಮನೆಯಲ್ಲಿಯೇ ಮಲಗುತ್ತಿದ್ದಳು. ಆದರೆ ಅವಳ ಸುಂದರತೆ ರಿಯಾಳ ತಂದೆಯಾದ ಜಗದೀಶನ ಕಣ್ಣು ಕುಕ್ಕುತ್ತಿತ್ತು. ಅವನು ಒಳಗೊಳಗೆ ಹೇಗಾದರೂ ಮಾಡಿ ಅನುಭವಿಸಬೇಕು ಎಂಬ ಹೊಂಚು ಹಾಕಿದ. ಸಮಯಕ್ಕಾಗಿ ಕಾದ. ಇದು ಯಾರಿಗೂ ಗೊತ್ತಾಗಲಿಲ್ಲ. ಮುಂದೊಂದು ದಿನ ಒಂದು ಬಾರಿ ಗೀತಾ ಪರೀಕ್ಷೆ ಬಂದಿದ್ದರಿಂದ ಓದುವ ಸಲುವಾಗಿ ರಿಯಾಳ ಮನೆಯಲ್ಲಿಯೇ ಉಳಿದಳು. ಇದನ್ನೇ ಕಾಯುತ್ತಿದ್ದ ಜಗದೀಶ ಆ ದಿನ ರಿಯಾ ಮತ್ತು ಗೀತಾ ರಾತ್ರಿ ಬಹಳ ಹೊತ್ತು ಓದಿ ಇನ್ನೇನು ಮಲಗಬೇಕು ಎಂದು ತಯಾರಾದಾಗ ಜಗದೀಶ ರಿಯಾ ಮತ್ತು ಗೀತಾಳಿಗಾಗಿ ಹಾಲನ್ನು ತಂದುಕೊಟ್ಟನು. ಗೀತಾಳ ಹಾಲಿನಲ್ಲಿ ಅವನು ಮತ್ತು ಬರುವ ಔಷಧಿ ಹಾಕಿದ. ಇಬ್ಬರು ಹಾಲು ಕುಡಿದು ಮಲಗಿದರು. ಗಿಡುಗನಂತೆ ಕಾಯುತ್ತಿದ್ದ ಜಗದೀಶ ಗೀತಾಳನ್ನು ಅನುಭವಿಸಿಯೇ ಬಿಟ್ಟ. ಮಬ್ಬಿನಲ್ಲಿದ್ದ ಗೀತಾಳಿಗೆ ಇದೆಲ್ಲ ಗೊತ್ತಾಗಿ ಹೋಯಿತು. ಆದರೆ ಅವಳು ಏನೂ ಅನ್ನುವ ಹಾಗೆ ಇರಲಿಲ್ಲ. ಅವಳಿಗೆ ಭೂಮಿಯೇ ಬಾಯಿ ಬಿಟ್ಟ ಹಾಗೆ ಆಯಿತು. ಸಾಯಬೇಕು ಎಂದು ಸಾಕಷ್ಟು ಪ್ರಯತ್ನ ಮಾಡಿದಳು. ಅವಳು ಮನೆಗೆ ಬಂದು ಜೋರಾಗಿ ಅಳಲು ಪ್ರಾರಂಭಿಸಿದಳು. ತನ್ನ ಮಗಳ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ದ ಶ್ಯಾಮ ಬಂದು ಕೇಳಿದಾಗ ನಡೆದ ವಿಷಯ ಹೇಳಿದಳು. ಶ್ಯಾಮನು ಕೆಂಡಾಮಂಡಲನಾದನು. ಅವನು ಪೊಲೀಸ್ ಸ್ಟೇಷನ್ಗೆ ಹೋಗಲು ಸಿದ್ಧವಾದಾಗ ಹೆಂಡತಿ ರಾಧಾ, ಬೇಡ, ನಮ್ಮ ಮಗಳ ಮರ್ಯಾದೆ ಹೋಗುತ್ತದೆ ಎಂದಳು. ಆದರೂ ಸಹ ಅವನು ಕೇಳದೆ ಪೊಲೀಸ್ ಸ್ಟೇಷನ್ಗೆ ಹೋಗಿಯೇ ಬಿಟ್ಟ. ಅಲ್ಲಿಯೂ ಹೆಂಡತಿ ಬಂದು ಅವನನ್ನು ಎಳೆದುಕೊಂಡು ಬಂದಳು. ಸಮಾಜದ ಮುಂದೆ ಮಗಳ ಮರ್ಯಾದೆ ನಗೆಗೀಡಾಗುತ್ತದೆ ಎಂದು ಯೋಚಿಸಿದಳು. ಆದರೆ ತನ್ನ ಪ್ರಾಣವೇ ಆದ ಮಗಳಿಗೆ ನ್ಯಾಯ ಕೊಡಿಸಬೇಕಾಗಿತ್ತು ಮತ್ತು ಜಗದೀಶನ ಅತ್ಯಾಚಾರ ಜನರ ಮುಂದೆ ತರಬೇಕಾಗಿತ್ತು. ಅವನು ಜಗದೀಶರ ಮನೆಗೆ ಹೋಗಿ ಜಗಳವಾಡಿದ.
ಇದನ್ನು ನೋಡಿದ ರಿಯಾ ತನ್ನ ತಂದೆಗೆ ಬಂದ ಅಪವಾದ ತಳ್ಳಿ ಹಾಕಿದಳು. ರಿಯಾಳ ಜಾಗದಲ್ಲಿ ಯಾರು ಇದ್ದರೂ ಅದೇ ಮಾಡುತ್ತಿದ್ದರು. ಏಕೆಂದರೆ ತಂದೆ ತಾಯಿ ಎಂದರೆ ಮಕ್ಕಳು ತಮ್ಮ ರೋಲ್ ಮಾಡೆಲ್ ಆಗಿ ನೋಡುತ್ತಾರೆ. ಹೀಗಾಗಿ ರಿಯಾ ತನ್ನ ತಂದೆಗೆ ಹತ್ತಿದ ಅಪವಾದಕ್ಕಾಗಿ ಗೀತಾಳ ಮೇಲೆ ಸಿಟ್ಟಿಗೆದ್ದಳು. ಜಗದೀಶ, ಅವನ ಹೆಂಡತಿ ಮತ್ತು ರಿಯಾ ಮನೆಗೆ ಬಂದ ಶ್ಯಾಮ ಮತ್ತು ರಾಧಾಳನ್ನು ಮನೆ ಬಿಟ್ಟು ಹೊರಹಾಕಿದರು. ಮನೆಯಲ್ಲಿ ಗೀತಾ ಊಟ ಮಾಡದೆ ತನ್ನ ರೂಮಿನಲ್ಲಿ ತಾನು ಕೂಡಿ ಹಾಕಿಕೊಂಡಳು. ಇದನ್ನು ತಿಳಿದ ತಂದೆಗೆ ಮತ್ತಷ್ಟು ಸಂಕಟವಾಯಿತು. ಆಗ ಅವನು ಒಂದು ಉಪಾಯ ಮಾಡಿದ. ಹೇಗಾದರೂ ಮಾಡಿ ಸತ್ಯವನ್ನು ಹೊರಹಾಕಲೇಬೇಕು ಎಂದು ಯೋಚಿಸಿದ. ಅವನು ರಿಯಾ ಕಾಲೇಜಿಗೆ ಹೋಗಿ ಬರುವಾಗ ರಿಯಾಳನ್ನು ಕಿಡ್ನ್ಯಾಪ್ ಮಾಡಿ ತನ್ನ ಮನೆಗೆ ಕರೆದುಕೊಂಡು ಬಂದ. ಗೀತಾಳ ಮುಂದೆ ರಿಯಾಳನ್ನು ನಿಲ್ಲಿಸಿ ಆ ರೂಮನ್ನು ಬಂದು ಮಾಡಿದ. ಆಗ ಗೀತಾ ರಿಯಾಳಿಗೆ ತಿಳಿಸಲು ಪ್ರಯತ್ನಿಸಿದಳು. ಆದರೆ ತಂದೆಯ ಮೇಲಿನ ಪ್ರೀತಿಗಾಗಿ ರಿಯಾ ಏನು ಕೇಳಲು ಸಿದ್ಧಳಿರಲಿಲ್ಲ. ಆದರೆ ಗೀತಾ ಈ ಸತ್ಯವನ್ನು ಪ್ರೂವ್ ಮಾಡುತ್ತೇನೆ ಎಂದು ಎಂದು ರಿಯಾಳ ಮುಂದೆಯೇ ಗೀತಾಳು ರಿಯಾಳ ತಂದೆಗೆ ಕಾಲ್ ಮಾಡಿದಾಗ ಜಗದೀಶ್ ಫೋನ್ ಎತ್ತಿ ಮಾತನಾಡಲು ಪ್ರಾರಂಭಿಸಿದನು. ಆಗ ಗೀತಾ ಮೊದಲು ಜಗದೀಶನಿಗೆ ತಮ್ಮ ತಂದೆ ತಾಯಿ ತಮಗೆ ಬೈದದ್ದಕ್ಕೆ ಕ್ಷಮೆ ಕೇಳಿದಳು. ಇದರಿಂದಾಗಿ ಜಗದೀಶನ ಉತ್ಸಾಹ ಮತ್ತಷ್ಟು ಹೆಚ್ಚಿಗಾಯಿತು. ಅವನು ಫೋನಿನಲ್ಲಿ ಹೇಳಿದ, ಆದದ್ದು ಆಯಿತು, ನೀನು ಏನಾದರೂ ಹೇಳಿದರೆ ನಿನ್ನ ಮರ್ಯಾದೆ ಹೋಗುತ್ತದೆ, ಎಲ್ಲವನ್ನ ಮರೆತು ಬಿಡು ಎಂದು. ಅಲ್ಲಿಯೇ ನಿಂತಿದ್ದ ಮಗಳು ಇದನ್ನೆಲ್ಲ ಕೇಳಿದಳು. ಮುಂದುವರಿದು ಗೀತಾ ಮತ್ತೊಮ್ಮೆ ಭೇಟಿಯಾಗಲು ಹೇಳಿದಳು. ಸ್ಥಳ ಸಹ ನಿಗದಿಯಾಯಿತು. ಜಗದೀಶ ತಾನು ಮಾಡಿದ ತಪ್ಪಿನ ಅರಿವು ಸಹ ಇರಲಿಲ್ಲ. ಮತ್ತೊಂದು ಬಾರಿ ಅನುಭವಿಸಿದರಾಯಿತು ಎಂಬ ಭಾವನೆಯೊಂದಿಗೆ ಗೀತಾ ಹೇಳಿದ ಸ್ಥಳಕ್ಕೆ ಹೋದನು. ಅಲ್ಲಿ ಹುಡುಗಿ ನಿಂತಿದ್ದಳು. ಅವಳ ಮುಖ ಮುಚ್ಚಿತ್ತು. ಇವಳು ಗೀತಾ ಇರಬೇಕೆಂದು ತಿಳಿದು ಎಲ್ಲವನ್ನು ಮಾತನಾಡಿ ಅವಳ ಹೆಗಲ ಮೇಲೆ ಕೈ ಹಾಕಿದ. ಆಗ ಹುಡುಗಿ ತಿರುಗಿದಾಗ ಜಗದೀಶನು ನೆಲಕ್ಕೆ ಬಿದ್ದನು. ಏಕೆಂದರೆ ಆ ಹುಡುಗಿ ಗೀತಾ ಆಗಿರದೆ ಅವನ ಮಗಳು ರಿಯಾ ಆಗಿದ್ದಳು. ರಿಯಾಳಿಗೆ ತನ್ನ ತಂದೆಯ ನೀಚ ಬುದ್ಧಿಯ ಅರಿವಾಗಿತ್ತು. ಆಗ ಅವಳು ಸ್ವತಃ ತನ್ನ ತಂದೆಯನ್ನು ಪೊಲೀಸರಿಗೆ ಇಡಿಸಿಕೊಟ್ಟಳು ಮತ್ತು ತನ್ನ ಗೆಳತಿಗೆ ನ್ಯಾಯ ಒದಗಿಸಿದಳು. ಆತ್ಮೀಯರೇ, ಇಲ್ಲಿ ರಿಯಾಳ ಧೈರ್ಯ ಮೆಚ್ಚಬೇಕಾದದ್ದು. ತಂದೆ ಅನ್ನುವ ಪರಿವೇ ಇರದೆ ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಿಸಿದಳು. ತನ್ನ ಗೆಳತಿಗೆ ನ್ಯಾಯ ಒದಗಿಸಿದಳು. ತಾನು ಮೂಕನಾದರೂ ಸಹ ಮಗಳಿಗೆ ನ್ಯಾಯ ಕೊಡಿಸಲೇಬೇಕೆಂಬ ಹಠ ಹಿಡಿದು ನ್ಯಾಯ ಕೊಡಿಸುವಲ್ಲಿ ಸಫಲತೆ ಹೊಂದಿದ. ಆದ್ದರಿಂದಲೇ ಮಕ್ಕ ಮಕ್ಕಳಿಗೆ ಜೀವನದಲ್ಲಿ ನಿಜವಾದ ಹೀರೋ ಎಂದರೆ ತಂದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹೆಣ್ಣು ಮಕ್ಕಳ ಪಾಲಕರಾದ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು, ಹೌದಲ್ವಾ? ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ, ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.